Praise the lord. ಪ್ರೀತಿಯ ಸಹೋದರ ಹಾಗೂ ಸಹೋದರರೇ, ಈ ದಿನ ನೋಡೋದ್ರಲ್ಲಿ ಬಹಳ ಸಂತೋಷವುಳ್ಳವನಾಗಿದ್ದೇನೆ. ಯೇಸು ಕ್ರಿಸ್ತನ ಶ್ರೇಷ್ಠವಾದ ನಾಮದಲ್ಲಿ ನಿಮಗೆಲ್ಲರಿಗೂ ವಂದನೆ ಸಲ್ಲಿಸ್ತೇನೆ. ಶಾಲೋಮ್, ನಿಮಗೆ ಸಮಾಧಾನ ಉಂಟಾಗ್ಲಿ. ಪ್ರೀತಿ ಮಕ್ಕಳೇ, ಕಳೆದ ವಾರ ಅದ್ಭುತವಾಗಿ ಕಾಪಾಡಿಕೊಂಡು ಈ ನೂತನ ದಿನ ನೋಡುವಂತೆ ಕೃಪೆ ಮಾಡಿಕ್ಕಾಗಿ ತಂದೆ ದೇವರ ನಾಮಕ್ಕೆ ಸ್ತೋತ್ರ ಸಲ್ಲಿಸೋಣ. ಪ್ರೀತಿ ಮಕ್ಕಳೇ, ಈ ನೂತನ ದಿನದಲ್ಲಿ ದೇವರು ಒಂದು ಒಳ್ಳೆ ವಾಗ್ದಾನ ಕೊಟ್ಟಿದ್ದಾರೆ. ಏನಂದ್ರೆ, ನಿನ್ನ ಹೆಸರೇನು? ಆಮೀನ್. ಹೌದು ಪ್ರೀತಿ ಮಕ್ಕಳೇ, ನಮ್ಗೆ ಯಾರಾದರೂ ನಿನ್ನ ಹೆಸರೇನು ಅಂದ್ರೆ ನಾವು ಕೇಳುವಾಗ ಅವರಿಗೆ ಆಶ್ಚರ್ಯ ಆಗುತ್ತೆ. ಇದಕ್ಕೆ ಆಧಾರವಾಗಿ ನೋಡೋದಾದ್ರೆ ರೂತಳು ಬರೆದ ಮೊದಲನೇ ಅಧ್ಯಾಯ ಇಪ್ಪತ್ತನೇ ವಾಕ್ಯ ನಿಮಗಾಗುತ್ತೇನೆ. ದಯಮಾಡಿ ನಿಮ್ಮಲ್ಲಿ ಸತ್ಯವೇದ ತೆಗೆದು ಧ್ಯಾನಿಸಬೇಕೆಂಬುದಾಗಿ ಕೇಳ್ಕೊತೇನೆ. ಅಲ್ಲಿ ಹೀಗೆ ಬರ್ತಾರೆ, ನನ್ನನ್ನು ನೊಹೋಮಿ ಎಂದು ಕರೆಯಬೇಡ್ರಿ, ಸರ್ವಶಕ್ತನು ನನ್ನನ್ನು ಬಹಳವಾಗಿ ದುಃಖ ಪಡಿಸಿದ್ದಾನೆ, ಆದ್ದರಿಂದ ಮಾರ ಎಂದು ಕರೆಯಿರಿ. ಆಮೀನ್, ಹಲ್ಲೆಲೂಯಾ. ಹೌದು ಪ್ರೀತಿ ಮಕ್ಕಳೇ, ಇಲ್ಲಿ ನೊಹೋಮಿಯ ಜೀವಿತ ನೋಡೋದಾದ್ರೆ ಅವ್ರಿಗೆ ಗಂಡ ಇರಲಿಲ್ಲ, ಬಹಳ ದುಃಖದಲ್ಲಿ ಇದ್ದಳು. ಅಯ್ಯೋ ನನಗೆ ಗಂಡ ಇಲ್ಲ ಎಂಬುದಾಗಿ. ಆದರೆ ದೇವರು ನನಗೆ ಸರ್ವಶಕ್ತ ಯೇಸು, ಅವ್ರ ಜನರೆಲ್ಲ ಹೇಳ್ತಾರೆ ನೊಹೋಮಿ ನೊಹೋಮಿ ಅಂತ. ನೊಹೋಮಿ ಗಂಡ ತನ್ನ ಕುಟುಂಬವನ್ನು ಮೋಯಬರ ನಾಡಿಗೆ ಕರೆತರುತ್ತಾನೆ. ಅಲ್ಲಿ ಅವನು ಅವರ ಇಬ್ಬರು ಮಕ್ಕಳು ಮರಣ ಹೊಂದುತ್ತಾರೆ. ಅನೇಕ ವರ್ಷಗಳ ನಂತರ ಕೇವಲ ತನ್ನ ಸೊಸೆಯಾದ ರೂತಳೊಂದಿಗೆ ನೊಹೋಮಿಯು ಬರಿಗೈಯಲ್ಲೇ ಯೆರೂಸಲೇಮಿಗೆ ಹಿಂತಿರುಗುತ್ತಾಳೆ. ಆಗ ಇಡೀ ನಗರ ಗದ್ದಲ ಮೂಡಿಸಿ ಅವರು ಈಕೆಯು ನೊಹೋಮಿ ಅಲ್ಲವೋ ಎಂಬುದಾಗಿ, ಆ ಊರೆಲ್ಲ ಜನರು ಅಯ್ಯೋ ಈಕೆ ನೊಹೋಮಿ ಅಲ್ಲ ಎಂಬುದಾಗಿ ಇಬ್ಬರು ಸೊಸೆಯರಿರ್ತಾರೆ. ಆದ್ರೆ ಒಬ್ಬಳು ಮಾತ್ರ, ರೂತಳು ಮಾತ್ರ ದೇವ ಆ ಸೊಸೆ ಹೇಳ್ತಾಳೆ, ಆ ಅತ್ತೆ ಹೇಳ್ತಾಳೆ, ಆ ದೇವರ ಸೊಸೆ ಹೇಳ್ತಾಳೆ, ನೀನ್ ಎಲ್ಲಿರ್ತಿ ನಾನು ಕೂಡ ಅಲ್ಲೇ ಇರ್ತೆ ಎಂಬುದಾಗಿ ಅವಳು ಇಷ್ಟು ಸಂತೋಷ. ಇನ್ನು ಸೊ ಇನ್ನೊಬ್ಬಳು ಸೊಸೆ ಅವಳು ಬರಲಿಲ್ಲ. ಆದ್ರೂ ಇಲ್ಲಿ ನೋಡಿದ್ರ ಪ್ರತಿ ಮಕ್ಕಳೇ, ಅಲ್ಲಿ ದೇವರು ಅವ್ರಿಗೆ ಯಾವ ರೀತಿಯಲ್ಲಿ ಅದ್ಭುತ ಮಾಡಿದ್ದಾರೆ ಎಂಬುದನ್ನು ನೋಡ್ತೀವಿ. ನೋಡಿ ಹೇಳ್ತಾರೆ, ಕೇಳ್ತಾರೆ, ನೊಹೋಮಿ ಎಂದರೆ ರಮಣೀಯು ಎಂದರ್ಥ. ಆದರೆ ಅವರೆಲ್ಲರೂ ಅವಳನ್ನು ಮಾರ ಎಂದು ಕರೆಯಬೇಕೆಂದಳು. ಆ ಅಂದರೆ ಕಹಿ ಎಂದರ್ಥ. ಏಕೆಂದರೆ ನಾನು ಭಾಗ್ಯವಂತಳಾಗಿ ಹೋದೆನು, ಯೆಹೋವನು ನನ್ನನ್ನು ಗತಿ ಗತಿಹೀನಳಾಗಿ ಬರಮಾಡಿದನು ಎಂಬುದಾಗಿ ಇಪ್ಪತ್ತನೇ ವಚನ ಇಪ್ಪತ್ತೊಂದು ಎಂದು ನೋಡುವುದು. ಹೌದು ಪ್ರೀತಿಯ ಮಕ್ಕಳೇ, ಅಲ್ಲಿ ಅವಳಿಗೆ ಗತಿ ಆದ್ರು, ಅಯ್ಯೋ ನನ್ನ ಮಕ್ಕಳು ಸತ್ತೋದ್ರಲ್ಲ, ನಾನು ಒಬ್ಬಳೇ ಹೇಗೆ ಜೀವಿಸಲಿ, ನನಗಿಬ್ಬರು ಸೊಸೆ ಇದ್ದಾರೆ, ಆದ್ರೆ ನಾನು ನೋಡ್ಕೋತಾರ ಇಲ್ಲ ಅಂತ ಅವಳಿಗೆ ಅಪ್ಪ ಇದಾದ್ರು. ಆದ್ರೆ ದೇವ್ರು ಹೇಳ್ತಾರೆ, ನಿನ್ಗೆ ಮಾರ ಎಂದು ಹೆಚ್ಚಿಸ್ತೀನಿ. ನೀ ರೂತಳು ಅದ್ಭುತವಾಗಿ ಅವಳಿಗೆ ಸಹಾಯ ಮಾಡಿದ್ರೆ ಎಂಬುದನ್ನು ನೋಡ್ತೀವಿ ಪ್ರೀತಿ ಮಕ್ಕಳೇ. ಅಲ್ಲಿ ಹೇಳ್ತಾರೆ ಮುಂದೆ, ನಿನ್ನ ಹೆಂಗ್ ಹೆಸರಾದರೂ ಕಹಿ ಆಗುವ ಸಂಭವ ಇದೆ. ನಿಮ್ಮ ಸ್ನೇಹಿತರಿಂದಾಗಿ, ಕುಟುಂಬದ ಪರಿ ಪರಿದಾಗಿ ಅಥವಾ ಅನಾರೋಗ್ಯದಿಂದಾಗಿ ಹತಾಶೆಯಾಗಿರಬಹುದು. ನಿಮಗೆ ಉತ್ತಮವಾದುದು ದೊರೆಯುವ ಅರ್ಹತೆಯಿಂದ ಆದರೆ ಅದು ನಿಮಗೆ ಫಲಿಪಿಸ್. ಆಮೇನ್. ಹೌದು ಪ್ರೀತಿ ಮಕ್ಕಳೇ, ನಾವು ಕಹಿಯಾಗಿರ್ಬೋದು, ಆದ್ರೆ ಬದಲಾಗಿ ನಮಗೆ ಸಿಹಿಯಾಗಿ ಕೊಡುವವರಾಗಿದ್ದಾರೆ. ದೇವ ಮಕ್ಕಳೇ, ದೇವರು ನಮಗೆ ಸಿಹಿಯಾಗಿ ಕೊಡುವವರಾಗಿದ್ದಾರೆ. ನೋವು ಬಹಳವಾಗಿ ನೊಂದುಕೊಂಡು ಬೆತ್ಲೆಹೇಮಿಗೆ ಹಿಂತಿರುಗಿ ಬಂದಳು. ಆದರೆ ಅವಳು ಮೋಯಬರ ನಾಡಿನಿಂದ ಹಿಂತಿರುಗುವ ಧೈರ್ಯ ಮಾಡಿದಳು. ನೀವು ಸಹ ನಾವು ಧೈರ್ಯದಿಂದ ಆದರು. ಆದರೆ ಅವಳಿಗೆ ಮತ್ತೆ ಆ ಅಲ್ಲಿ ಹೊಳ ಮಾಡುವಂತ ಕೆಲಸದಲ್ಲಿ ಅವ್ರು ತೊಡಗಿದ್ರು ಎಂಬುದಾಗಿ ನೋಡ್ತೀವಿ. ರೂತಳು ಅವರ ಅತ್ತೆಗೆ ಚೆನ್ನಾಗಿ ನೋಡ್ಕೊಂಡು ಆಶೀರ್ವದಿಸಿ ನಡೆಸಿದ್ರು ನೋಡ್ತೀವಿ. ಹೌದು ಪ್ರೀತಿಯ ಮಕ್ಕಳೇ, ನಮಗೆ ಜೀವಿತದಲ್ಲಿ ಕುಟುಂಬದಲ್ಲಿ ಕಹಿ ಆಗಿರ್ಬೋದು, ಆದ್ರೆ ಬದಲಾಗಿ ಆ ದೇವರು ಅದ್ಭುತವಾಗಿ ಮಾರವಾಗಿ ನಡೆಸುವಂತ ಸರ್ವಶಕ್ತರಾಗಿದ್ದಾರೆ. ಆತನಲ್ಲಿ ನಾವು ನಂಬಿಕೆ ಇಡಬೇಕು. ಅದೇ ತರ ವಾಕ್ಯ ಹೇಳ್ತದೆ, ಸರಿಯಾದ ಕಾಲಕ್ಕೆ ದೇವರು ಆ ನೊಹಮಿಯ ದುಃಖವನ್ನು ತನ್ನ ಪರಿಪೂರ್ಣ ಯೋಚನೆ ಆನಂದ ನೆರವೇ ನೆರವೇರಿಕೆಯೊಂದಿಗೆ ಬದಲಾಯಿಸಿತೆಂಬುದಾಗಿ ನಾಲ್ಕನೇ ಅಧ್ಯಾಯ ಹದಿಮೂರು ವಚನ ಹಿಡಿದು ಇಪ್ಪತ್ತೆರಡು ವಚನ ಹೇಳ್ತದೆ. ಆತನು ನಿಮ್ಮ ದುಃಖವನ್ನು ಬದಲಾಯಿಸುವುದು, ನೀವು ಆತನಲ್ಲಿ ಬರ ಆತನಲ್ಲಿ ಆತನಲ್ಲಿಗೆ ಬರಬೇಕಷ್ಟೇ. ಆಮೇನ್. ಹೌದು ಪ್ರೀತಿ ಮಕ್ಕಳೇ, ದೇವರ ಬಳಿಗೆ ನಾವು ಬರುವಾಗ ದೇವರು ನಮಗೆ ಎಲ್ಲವನ್ನು ಸರಿಪಡಿಸ್ತಾರೆ, ಒಳ್ಳೆ ಮಾರ್ಗನ ನಮಗೆ ತೋರಿಸ್ತಾರೆ. ಅಯ್ಯೋ, ನನ್ನ ಜೀವಿತ ಕಹಿಯಾಗಿದೆ, ನನ್ನ ಕುಟುಂಬದಲ್ಲಿ ಅನಾರೋಗ್ಯದಲ್ಲಿದ್ದರೆ ನನ್ನನ್ನು ಯಾರು ನೋಡ್ತಾರೆ ಎಂಬ ದುಃಖದಲ್ಲಿರ್ಬೋದು. ಆದ್ರೆ ಇಂದು ದೇವರು ಆ ನೊಹಮಿಯ ಸಂಗಡ ಇದ್ದ ಹಾಗೆ ನಿಮ್ಮ ಸಂಗಡ ಇರ್ತಾರೆ. ಆತ ನೊಹಮಿಯ ಬದಲಾಗಿ ಮಾರ ಎಂದು ಕರೆಯುವಾಗ ನಿಮಗೂ ಜೀವಿತದಲ್ಲಿ ದೇವರು ಕರೀತಿದ್ರೆ ನಾವು ಸಿದ್ಧರಾಗಿರ್ಬೇಕು. ಅದೇ ತರ ದೇವ್ರ ಪ್ರಶ್ನೆ ಹೇಳ್ತದೆ, ತಂದೆ ನಿನ್ನ ಮಗನಲ್ಲಿ ನನ್ನ ವಿಶ್ರಾಂತಿ ಕಂಡುಕೊಳ್ಳುವನು, ನಾನು ನಿನ್ನ ಮನೆಗೆ ಹಿಂತಿರುಗುತ್ತೇನೆ. ಆಮೀನ್. ಹೌದು, ಪ್ರತಿಯೊಂದಕ್ಕೆ ದೇವರ ಆಲಯದಲ್ಲಿ ಹೋಗುವಾಗ ನಮಗೆ ಮನ ತಿರುಗುತ್ತೆ. ಒಂದು ದಿವಸ ತನ್ನ ಗಂಡ ತೀರ್ ಹೋದ ನಂತರ ಜಿನಾಲ್ ಮರು ಮರು ಭೂಮಿ ಆದಳು. ಆ ವಾಹನದಲ್ಲಿ ತೀರೋಯ್ತಾರೆ. ಆ ತೀರುವ ತಕ್ಷಣ ಅವಳು ದುಃಖ ಪಡ್ತಾಳೆ, ಅಯ್ಯೋ ನನ್ನ ಗಂಡ ತೀರೋದ, ನನ್ನ ಜೀವಿತ ಹೇಗಾಯ್ತದೆ ಎಂಬ ದುಃಖದಲ್ಲಿರುವಾಗ ಅವಳ ಸಂಗಡ ಹೇಳ್ತಾರೆ, ದೇವರಿದ್ದಾರೆ, ನೀನು ಭಯಪಡಬೇಡ. ರೂತನ ಜೀವಿತ ನೋಡಿದಾದ್ರೆ ದೇವರು ಅವಳ ಅದ್ಭುತವಾಗಿ ನಡೆಸಿದ್ರು, ಇಂದು ಕೂಡ ನಿನ್ನ ನಡೆಸ್ತಾರೆ ಎಂಬುದಾಗಿ ಹೇಳುವಾಗ ಅವಳು ಸಂತೋಷವಾಗಿ ಜೀವಿಸಿದರೆ ಎಂಬುದಾಗಿ ನೋಡ್ತೀವಿ. ಹೌದು ಪ್ರತಿ ಮಕ್ಕಳೇ, ನಮ್ಮ ಕೊರತೆ ಏನಿದ್ರು ದೇವರು ನಡೆಸುವಂತ ಸರ್ವಶಕ್ತರಾಗಿದ್ದಾರೆ. ಈ ವಾಕ್ಯ ನಿಮ್ಮ ಜೀವಿತದಲ್ಲಿ ಆಶ್ವಾಸಿ ಕಾಪಾಡಲಿ. ಪ್ರೀತಿ ಮಕ್ಕಳೇ, ಈ ವಿಡಿಯೋ ಇಷ್ಟವಾದ್ರೆ ದಯಮಾಡಿ ಲೈಕ್ ಕೊಡಿ ಮತ್ತೆ ಸಬ್ಸ್ಕ್ರೈಬ್ ಮಾಡಿ, ಇತರಿಗೆ ಶೇರ್ ಮಾಡ್ಬೇಕೆಂಬುದಾಗಿ ಪ್ರೀತಿಯಿಂದ ಕೇಳ್ಕೊಳ್ತೇನೆ. ಪ್ರಾರ್ಥನೆ ಮಾಡು, ಕಣ್ಣು ಮುಚ್ಚಿಕೊಂಡು ಪ್ರಾರ್ಥನಾ. ಪರಿಶುದ್ಧನೇ, ಮಹೋನ್ನತ ದೇವರೇ, ಒಳ್ಳೆ ಸಮಯಕ್ಕಾಗಿ ಸ್ತೋತ್ರ. ಈ ಮುಂಜಾನೆ ನೋಡುವಂತೆ ಕೃಪೆ ಮಾಡಿದಪ್ಪ ಅಪ್ಪ ದೇವರೇ, ಈ ವಿಡಿಯೋ ನೋಡ್ತಾರ ಮಕ್ಕಳನ್ನ ಆಶೀರ್ವದಿಸು ಅಪ್ಪ ದೇವರೇ. ನೊಹಮಿಯ ಜೀವಿತನ ಅದ್ಭುತ ಮಾಡಿದ ಹಾಗೆ ಈ ವಿಡಿಯೋ ಮೂಲಕ ಅವರನ್ನು ಅದ್ಭುತ ಮಾಡು ದೇವರೇ. ಮಾರವಾಗಿ ಅವರ ಜೀವಿತನ ನಡೆಸಪ್ಪ ಅಂತ ಪ್ರಾರ್ಥಿಸಿದ್ರೆ ಕಷ್ಟ ಸಮಸ್ಯೆ ಎಲ್ಲ ಬಿಡುಗಡೆ ಕೊಡು, ಕಹಿಯಾದ ಜೀವಿತ ತೆಗೆದುಕಿ ಸಿಹಿಯಾಗಿ ಜೀವಿಸುವಂತೆ ಮಾಡು ಅಪ್ಪ. ಪ್ರತಿಯೊಬ್ಬರು ನಿಮ್ಮ ಕರಗಳರ್ಪಿಸ್ತಾ ಚಿಕ್ಕ ಪ್ರಾರ್ಥನೆ ಕೇಳಿದಂತೆ ಯೇಸು ಕ್ರಿಸ್ತ ಹೆಸರಲ್ಲಿ ಬೇಡ್ತೇನೆ ಜೀವ ತಂದೆ, ಆಮೀನ್. May God.